ಈ ಥರದ ಮಾತುಗಳನ್ನ ಆಡುವಂತಹ ಸಂದರ್ಭ ಬರ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ನನಗೆ ಹೇಳಲಿಕ್ಕೆ ಇಷ್ಟ ಅಂತ ಹೇಳಿದ್ರೆ, ಅವರು ನಾವೇನೀಗ ನೀವು ಕ್ಷಮೆ ಕೇಳ್ಬೇಕು ಕೇಳ್ಬಂತೇವಲ್ಲ, ಆ ಥರದ ಮನೋಸ್ಥಿತಿ ಇರುವ ಮನುಷ್ಯ ಅಲ್ಲ ಅವರು. ಅದನ್ನು ಮೀರಿ ಅವರನ್ನು ಬೇರೆ ಏನು ಅಂತ ಅಂದ್ಕೊಂಡಿದ್ದಾರೆ. ಅವರ ಹಿಂದೆ ಇರುವ ಶಕ್ತಿ ಬಾಯ್ಬಿಟ್ಟು ಹೇಳದೇ ಇದ್ರು ಎಲ್ಲರಿಗೂ ಗೊತ್ತಿದೆ ಯಾವ ಶಕ್ತಿ ಅವ್ರ ಹಿಂದೆ ಇದೆ, ಯಾಕೆ ಈ ತರಹದ ಮಾತುಗಳನ್ನ, ಇಷ್ಟು ಅಶ್ಲೀಲ ಅಸಂವಿಧಾನಿಕ ಮಾತುಗಳನ್ನ ಆಡುವಂತಹ ಧೈರ್ಯ ಎಲ್ಲಿಂದ ಬರ್ತದೆ ಅಂತ ನಾವು ನೋಡುವಾಗ ನಮಗೆ ಯಾರಿಗೂ ಅದರಲ್ಲಿ ಅನುಮಾನ ಉಳಿಯೋದಿಲ್ಲ. ಆದ್ದರಿಂದ ನಾವು ಅವ್ರನ್ನ ಕ್ಷಮೆ ಕೇಳಲಿ ಅನ್ನುವ ನಾವು ಅದನ್ನು ಬಿಟ್ಟು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಏನು ನಾವು ಸಂಘಟನೆಗಳಿದ್ದೀವಿ, ಬಸವಪರ ಸಂಘಟನೆಗಳಿದ್ದೀವಿ, ನಾವೆಲ್ಲ ಕಾನೂನು ಕ್ರಮಕ್ಕೆ ಮುಂದಾದರೆ ಎಲ್ಲ ಕಡೆ ಕೇಸ್ ಫೈಲ್ ಮಾಡಿ ಅವರಿಗೆ ಒಂದು ಚುರುಕನ್ನು ಮುಟ್ಟ, ಅದರಿಂದ ಏನು ಅವರು ದೊಡ್ಡ ಬದಲಾವಣೆ ಆಗ್ತದೆ ಅಂತಲ್ಲ. ಆದರೂ ಏನು ನಮ್ಮ ಸಂವಿಧಾನ ಇರುವ ಒಂದು ಭಾರತೀಯ ದೇಶ ಇದೆಯೋ, ನಮ್ಮ ಸಂವಿಧಾನಕ್ಕೆ ಬೆಲೆ ಕೊಡುವ ಮಟ್ಟಿಗಾದರೂ ಅವರನ್ನು ನಾವು ತಗೊಂಡ್ಬರ್ಬೇಕು. ಸಂವಿಧಾನ ಅಂತ ಒಂದಿದೆ, ಆ ಸಂವಿಧಾನದ ಫ್ರೇಮ್ವರ್ಕ್ ಇದೆ, ಅದ್ರ ಕೆಳಗಡೆನೇ ನಾವು ಅವ್ರು ಯಾರನ್ನು ಬೈಯೋದಾದ್ರೆ ಒಳಗಡೆನೇ ಬೈಬೇಕು ಅಂತೇಳಿ ಈ ಥರದ ಅವಾಚ್ಯ, ಅಶ್ಲೀಲ, ಅಸಂವಿಧಾನಿಕ ಶಬ್ದಗಳನ್ನ ಉಪಯೋಗಿಸದ ರೀತಿಯಲ್ಲಿ ಸೈದ್ಧಾಂತಿಕವಾಗಿ ತುಂಬ ನಾವಿಬ್ಬರು ಒಟ್ಟಿಗಿದ್ರೆ ಸೈದ್ಧಾಂತಿಕವಾಗಿ ಇಬ್ಬರಿಗೂ ಭಿನ್ನತೆ ಇರ್ತದೆ. ನಾವು ಸೈದ್ಧಾಂತಿಕ ಭಿನ್ನತೆಯನ್ನು ಚರ್ಚೆ ಮಾಡೋಣ, ಒಪ್ಪದಿದ್ರೆ ಒಪ್ಪೋಣ, ಇಲ್ಲ ಅಂದರೆ ನಿಮ್ಮದು ಬೇರೆ ಸಿದ್ಧಾಂತ, ನಮ್ಮದು ಬೇರೆ ಸಿದ್ಧಾಂತ, ನಾವು ಗೌರವದಿಂದ ಬದುಕುವ ಒಂದು ಸಮಾಜ, ಅದು ಸಮಾಜ ಬದುಕುವ ರೀತಿ. ಧರ್ಮಗಳು ಇರುವುದೇ ಸಮಾಜ ಒಂದು ಒಳ್ಳೆಯ ರೀತಿ, ಒಬ್ಬರಿಗೆ ಇನ್ನೊಬ್ಬರು ಗೌರವದಿಂದ ಬದುಕನ್ನು ಕಲಿಸ್ಕೊಳ್ಳಿಕ್ಕಾಗಿ ಧರ್ಮ ಇದೆ ವಿನಃ ಈ ಥರ ಬೇರೆಯವ್ರನ್ನ ನಿಂದಿಸ್ಲಿಕ್ಕೆ, ಬೈಲಿಕ್ಕೆ ಇದೇನಾಗ್ತದೆ ನೋಡಿ. ಒಬ್ಬ ಮಠಾಧೀಶ ಮೆಟ್ಟಲಿ ಹೊಡಿತೀನಿ ಅಂತ ಹೇಳಿದರೆ ಈ ಶಬ್ದಗಳನ್ನ ನಮಗೆ ಉಪಯೋಗಿಸಿ ಕಷ್ಟ ಆಗ್ತದೆ, ಆದರೂ ಕೂಡ ಹೇಳ್ಬೇಕಾಗ್ತದೆ ಸರ್. ಅವ್ರು ಓಪನ್ ಆಗಿ ಹೇಳಿದ್ದಾರೆ, ಮುಚ್ಚುಮರೆ ಅಂತ ಹೇಳಿಲ್ಲ ಅವರು. ಅಂತ ಹೇಳ್ಬೇಕಾದ್ರೆ ಅವರ ಫಾಲೋವರ್ಸ್ ಇರ್ತಾರಲ್ಲ, ಆ ಮಠದ ಅಥವಾ ಆ ಸ್ವಾಮೀಜಿಯ ಭಕ್ತರು ಏನಿರ್ತಾರೆ ಯುವಕರಿಗೆ, ಅವ್ರಿಗೆ ಹಿಂದೆ ಗೊತ್ತಿರಲ್ಲ ಮುಂದೆ ಗೊತ್ತಿರಲ್ಲ, ಇದು ಯಾವುದುವೆ ನಮ್ಮ ಸ್ವಾಮೀಜಿ ಹಿಂಗೆ ಹೇಳ್ತಾರಪ್ಪ ಅಂದ್ರೆ ಹಾಕ್ರೋ ಅವರಿಗೆ ಅಂತ ಹೇಳಿ ಬರ್ತಾರೆ. ಇದು ಈ ಥರದ ಉದ್ವೇಗ, ಸಮಾಜದಲ್ಲಿ ಒಂದು ಅಶಾಂತಿ, ಈ ಥರದ ದ್ವೇಷ, ಅಸೂಯೆಯನ್ನು ಹಚ್ಚಲಿಕ್ಕೆ ದಾರಿ ಆಗ್ತದೆ, ಆಗಿದೆ ಆಲ್ರೆಡಿ. ಇದು ಇನ್ನೂ ಹೆಚ್ಚಾಗ್ತದೆ ಈ ಥರದ್ದು. ಆದ್ರಿಂದ ಇದು ಸಮಾಜದಲ್ಲಿ ದ್ವೇಷ ಮತ್ತೆ ಅಸಹನೆ, ಅಶಾಂತಿಯನ್ನು ಹುಟ್ಟಾಕುವ ಅವರ ಒಂದು ಕುಚೋದ್ಯ. ನಾವೆಲ್ಲರೂ ಏನ್ ಮಾಡ್ಬೇಕಿತ್ತು, ಈಗ ನಮ್ಮ ಕಣ್ಣೆದುರಿಗೇನೆ ಯುವಕರು ನಮಗೆ ಕೆಲಸ ಇಲ್ಲ ಕೆಲಸ ಕೊಡಿ ಅಂತ ಮೆರವಣಿಗೆ ಹೋದ್ರು. ನಾವೆಲ್ಲ ಯುವಕರೊಟ್ಟಿಗೆ ಇರಬೇಕಿತ್ತು, ಆ ಯುವಕರೆಲ್ಲ ನಮ್ಮೊಟ್ಟಿಗೆ ಇರಬೇಕಾಗಿತ್ತು. ಇಂತಹ ಅವಕಾಶಕ್ಕಾಗಿ ಸಂದರ್ಭನೇ ಕ್ರಿಯೇಟ್ ಆಗದಾಗೆ ನಮ್ಮ ಭಾರತ ನಮ್ಮನ್ನ ಏನು ಆಳುವ ವರ್ಗ ಇದೆಯಲ್ಲ, ಅವರು ಇಂತಹ ನಾವು ಈ ತರ ಒಟ್ಟು ಆಗದಂಗೆ ನೋಡ್ಕೊಳ್ಳುವ ಹುನ್ನಾರದ ಭಾಗ ಇದು. ಇದು ಒಬ್ಬ ಕನ್ನೇರಿ ಸ್ವಾಮಿ ಮಾತಾಡೋದು, ಇನ್ನೊಬ್ಬ ಏನೋ ಮಾತಾಡೋದಲ್ಲ, ಇದ್ರ ಹಿಂದೆ ಒಂದು ದೊಡ್ಡ ಅಜೆಂಡಾ ಇದೆ. ಆ ಅಜೆಂಡಾದ ಭಾಗವಾಗಿ ಆಗಾಗ ಇಂಥವ್ರು ಮಾತಾಡ್ತಾ ಇರ್ತಾರೆ. ನಾವು ಅವ್ರ ಹಿಂದ್ಗಡೆ ಹೂ ಆ ಹೂ ಆ ಹೂ ಅಂತ ಹೇಳ್ತೀವಿ, ಅದಲ್ಲ. ಇದು ಕುತ್ಕೊಂಡು ನಾವು ಒಟ್ಟಾರೆ ಇಡೀ ಸಮಾಜ ಕುತ್ಕೊಂಡು ಒಟ್ಟಾರೆಯಾಗಿ ಮಠಾಧೀಶರ ಒಕ್ಕೂಟ, ಭಕ್ತ ಸಮೂಹ ಒಟ್ಟಾರೆಯಾಗಿ ಕುತ್ಕೊಂಡು ಈ ಅಜೆಂಡಾನ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಯಾವ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಯಾವ ತರಹದ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಬೇಕು. ಯುವಕರನ್ನ ನಾವು ನಮ್ಮ ಸುಮ್ಮನೆ ಬನ್ನಿ ಬನ್ನಿ ಯುವಕರು ಅಂತ ಬರೋದಿಲ್ಲ, ಅವ್ರಿಗೆ ನಾಳೆ ಕೆಲಸ ಇಲ್ಲ. ಯುವಕರು ನಮ್ಮ ಹತ್ರ ಬರೋ ಥರದ ಕೆಲಸ ನಾವು ಮಾಡಬೇಕು, ನಾವು ಯುವಕರ ಹತ್ರ ಹೋಗೋ ಥರದ ಕೆಲಸ ಮಾಡಬೇಕು. ಆ ಥರದ ಸಮಾಜ ಸೃಷ್ಟಿ ಮಾಡುವ ಕಾಯಕವೇ ಕೈಲಾಸದ ಪರಂಪರೆಯಿಂದ ಬಂದವರು ನಾವು. ಆ ಥರದ ಸಮಾಜ ಸೃಷ್ಟಿಗೆ ನಾವು ಹೋಗ್ಬೇಕಾಗಿದೆ. ಅದನ್ನು ಬಿಟ್ಟು ನಾವು ಇಂಥದನ್ನ ಮಾಡುವಂಥ ಅನಿವಾರ್ಯತೆ ಬಂದಿದೆ ನಮಗೆ. ಇದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಹೋರಾಟವನ್ನು ರೂಪಿಸುವ, ಇನ್ನು ಕ್ಷಮೆ ಕೇಳಿ ಅಂತ ಒತ್ತಾಯ ಮಾಡೋದನ್ನ ನಾವು ಬಿಡುವ, ಆ ಹೋರಾಟ ರೂಪಿಸುವ ಕೆಲಸವನ್ನು ನಾವೆಲ್ಲ ಮಾಡುವ ಅಂತ ನಾವು ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯಿಂದ ಬೇಡ್ಕೊಂಡು ಮಾತನಾಡ್ತೀವಿ.
ಬಹುಶಃ ಇಷ್ಟು ಮಾತುಗಳ ಜೊತೆಗೆ ಇವತ್ತಿನ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸಲಿಕ್ಕೆ ಇರ್ತೇವೆ. ಈಗ ತಾವು ಇಲ್ಲೊಂದು ಮನವಿಯನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ತಮ್ಮ ಸಹಿಯನ್ನು ಮಾಡಬೇಕು, ಅವ್ರ ಸಹಿಯನ್ನು ಮಾಡಬೇಕು. ಜೊತೆಗೆ ಇಲ್ಲಿಂದ ಎಲ್ಲರೂ AC ಕಚೇರಿಗೆ ಹೋಗ್ತೇವೆ, ಅಲ್ಲಿ ಮನವಿ ಕೊಡ್ತೇವೆ. ತಾವು ಸಹ ಅಲ್ಲಿಗೆ ನಡ್ಕೊಂಡು ನಮ್ಮ ಜೊತೆಗೆ ಕಾಲ್ನಡಿಗೆಯಲ್ಲಿ ಬಂದು ಅವ್ರಿಗೆ ಏನು ಭಾಳ ಹತ್ರ ಅವ್ರಿಗೆ ಒಂದು ಮನವಿ ಕೊಟ್ಟು ಅಲ್ಲಿಂದ ಮುಂದಕ್ಕೆ ನಾವೆಲ್ಲ ನಿರ್ಗಮಿಸೋಣ ಅಂತ ಹೇಳಿ ಬೇಡಿಕೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.